ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ ವೃಷಭ ರಾಶಿ ಆಗಸ್ಟ್ ತಿಂಗಳ ಭವಿಷ್ಯ ಯಾವ ರೀತಿ ಇದೆ, ಅವ್ರಿಗೆ ಯಾವ್ಯಾವ ಗೊಂದಲಗಳಿವೆ ಹಾಗೂ ಯಾವ ಒಂದು ಮುಂದಿನ ಜೀವನದ ಬಗ್ಗೆ ಅವರು ಯಾವ ಒಂದು ಎಚ್ಚರಿಕೆಯಿಂದ ಇರಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಹಾಗೂ ವೃಷಭ ರಾಶಿಯವರು ಇಲ್ಲಿವರೆಗೂ ಅತೃಪ್ತ, ಗೊಂದಲ, ಅಸಮಾಧಾನದಿಂದ ಜಿಗುಪ್ಸೆಗಳನ್ನು ಕಾಣ್ತಾ ಇರ್ತಾರೆ. ಅದರೆಲ್ಲದರಿಂದನೂ ಸಹ ಈ ಒಂದು ಆಗಸ್ಟ್ ತಿಂಗಳಿಂದ, ಅಂದರೆ ಈ ಅಮಾವಾಸ್ಯೆ ಆದ ನಂತರ ಅವರಿಗೆ ಒಳ್ಳೆಯ ಫಲಗಳನ್ನು ಅವರು ಆ ಜಿಗುಪ್ಸೆಯಿಂದ ಹೊರಗೆ ಬರ್ತಾರೆ ವೀಕ್ಷಕರು. ಯಾಕಂದರೆ ಎಷ್ಟೋ ಜನ ವೃಷಭ ರಾಶಿಯವರು ಅವರದ್ದೇ ಆದ ಒಂದು ನಂಬಿಕೆಯನ್ನು ಕಳ್ಕೊಂಡಿರ್ತಾರೆ. ಯಾಕಂದರೆ ನನ್ನ ಮೇಲೆ ನನಗೆ ನಂಬಿಕೆ ಇಲ್ಲ, ನನ್ನ ಕೈಲಿ ಆಗೋದಿಲ್ಲ, ನನಗೆ ಆ ಕೆಲಸ ಮಾಡೋಕ್ಕಾಗೋದಿಲ್ಲ, ನನ್ನ ಕೈಲಿ ಓದೋಕ್ಕೆ ಬರೋದಿಲ್ಲ ಅನ್ನೋ ಒಂದು ಕಾನ್ಫಿಡೆಂಟ್ ಅನ್ನೋದೇ ಮರೆತು ಬಿಡ್ತಾರೆ. ಅಂಥವರು ಈ ಒಂದು ರಾಶಿಯವರು ಸಹ ಎಷ್ಟೋ ಜನ ಇರ್ತಾರೆ. ಅದರಲ್ಲೂ ಸಹ ಈ ಆಗಸ್ಟ್ ತಿಂಗಳಲ್ಲಿ ಅವರು ಆ ಒಂದು ಗೊಂದಲದಿಂದ, ಆ ಒಂದು ಜಿಗುಪ್ಸೆಯಿಂದ, ಆ ಒಂದು ಸಂಪೂರ್ಣ ಒಂದು ಮಾನಸಿಕ ಒತ್ತಡದಿಂದ ಹೊರಗೆ ಬರುವ ಒಂದು ಅವಕಾಶ ಈ ಆಗಸ್ಟ್ ತಿಂಗಳಲ್ಲಿ ಬರುತ್ತೆ ವೀಕ್ಷಕರೇ. ಅದೇ ರೀತಿಯಲ್ಲೂ ಸಹ ವ್ಯಾಪಾರಿಗಳಿಗೂ ಸಹ ಕೃಷಿಗೆ ಸಂಬಂಧಪಟ್ಟ ಉತ್ತಮ ಕಾಲ ಇದು ಆಗಿದೆ. ಯಾಕೆ ಅಂದರೆ ವೃಷಭ ರಾಶಿಯವರು ಕಷ್ಟಜೀವಿಗಳು. ಆದರೆ ಅದರಲ್ಲೂ ಸಹ ಕೃಷಿಗಳು, ವ್ಯಾಪಾರ ಮಾಡೋರು, ಯಾಕಂದರೆ ಶ್ರಾವಣ ಮಾಸದಲ್ಲಿ ಮಳೆಕಾಲ ಆಗಿರೋದ್ರಿಂದ ಒಳ್ಳೆಯ ಒಂದು ಬಿತ್ತನೆ ಕೆಲಸಗಳು ತುಂಬ ಚೆನ್ನಾಗಿ ನಡೀತಾ ಇದ್ದಾವೆ. ಅಂಥದ್ರಲ್ಲಿ ಅವರಿಗೆ ಒಳ್ಳೆಯ ಒಂದು ಫಲ ಖಂಡಿತವಾಗ್ಲೂ ಆ ಭಗವಂತ ಅವರಿಗೆ ದಯಪಾಲಿಸ್ತಾನೆ. ಅದೇ ರೀತಿಯಲ್ಲೂ ಸಹ ಈ ಒಂದು ಸಂದರ್ಭದಲ್ಲಿ ಕೇತು ಹಾಗೂ ಕುಜ ಈ ಎರಡೂ ಅನುಗ್ರಹಗಳು ಈ ಒಂದು ರಾಶಿಯವರಿಗೆ ಖಂಡಿತವಾಗ್ಲೂ ಅಭಿವೃದ್ಧಿ ಇದೆ. ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೂ ಕೇತು ಅಂದರೆ ಆರೋಗ್ಯ ಘಾತಕನಾಗಿರ್ತಾನೆ, ಕುಜ ಅಂದರೆ ಅಶುಭಕಾರಕನಾಗಿರ್ತಾನೆ. ಇದು ನೀಚ ಗ್ರಹಗಳಾಗಿದ್ರೂ ಸಹ ಅವರಲ್ಲಿ ಶುಭನೂ ಇರ್ತವೆ, ಅಶುಭನೂ ಇರ್ತವೆ. ಎಲ್ಲವೂ ಸಹ ಬರೀ ಅಶುಭನೇ ನೋಡ್ಕೊಂಡು ಹೋಗೋದು ತಪ್ಪಾಗತ್ತೆ. ಯಾಕಂದರೆ ಅಶುಭ ಗ್ರಹಗಳು ಶನಿ ಇದ್ದಾನೆ, ರಾಹು ಇದ್ದಾನೆ, ಕೇತು ಇದ್ದಾನೆ, ಕುಜ ಇದ್ದಾನೆ, ಆಯ್ತಲ್ಲ. ಇದು ಅಶುಭ ಗ್ರಹಗಳು. ಈ ಅಶುಭ ಗ್ರಹಗಳಿದ್ರೂ ಅದರಲ್ಲೂ ಸಹ ಫಲ ಕೊಡ್ತಾರೆ. ಯಾಕಂದರೆ ಶನೇಶ್ವರನು ಸಹ ಒಳ್ಳೆ ಫಲಗಳನ್ನು ಪ್ರಾರಂಭ ಕೊಡ್ತಾನೆ. ರಾಹುನು ಸಹ ಪ್ರಥಮವಾಗಿ ಅವನ ಒಂದು ಅನುಗ್ರಹ ತಕ್ಕಂತೆ ಅವನು ಬದಲಾವಣೆಗಳನ್ನು ಮಾಡ್ತಾನೆ. ಕೇತುನು ಸಹ ಎಲ್ಲ ಗ್ರಹಗಳಲ್ಲೂ ಅದರದೇ ಆದ ಒಂದು ಫಲ ವೃದ್ಧಿಗಳಿರ್ತವೆ. ಯಾಕಂದರೆ ವಕ್ರ ಫಲ, ನೀಚ ಫಲ ಇದೇ ರೀತಿಯಲ್ಲಿ ಇರೋದ್ರಿಂದ ಅವರಿಗೆ ವಿಚಾರಗಳನ್ನು ಕೊಡ್ತಾನೆ ವೀಕ್ಷಕರು.
ಯಾಕಂದರೆ ಕುಜ ಹಾಗೂ ಕೇತು ಇರೋದ್ರಿಂದ ಸ್ವಲ್ಪ ಆತಂಕ ಇರುತ್ತೆ ಅಷ್ಟೆ. ಇವರಿಗೆ ವೃಷಭ ರಾಶಿಯವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಆತಂಕ ಇರುತ್ತೆ, ಹಾಗೂ ವಾಹನ ಗಂಡಾಂತರಗಳಲ್ಲಿ ಆತಂಕ ಇರ್ಬೋದು, ಹಾಗೂ ಜಲಗಂಡಾಂತರ ವಿಚಾರದಲ್ಲೂ ಸಹ. ಯಾಕಂದರೆ ಕೇತು ಹಿಡಿದಿಟ್ಕೊಂಡ್ಬಿಡ್ತಾನೆ. ಅದಕ್ಕೇನು ಮಾಡಬೇಕು, ಕುಜ ಹಾಗೂ ಕೇತುವಿನ ಶಾಂತಿ ಮಾಡಬೇಕಾಗ್ತದೆ. ಇದರಲ್ಲಿ ಕುಜ, ಕೇತು, ರಾಹು ಈ ಮೂರು ಶಾಂತಿಗಳನ್ನು ನೀವು ಮಾಡಬೇಕಾಗತ್ತೆ. ಇದು ಮಾಡಿದಾಗ ಸ್ವಲ್ಪ ನಿಮ್ಮ ಮನಸ್ಸಲ್ಲಿ ಆತಂಕ, ನಿಮ್ಮ ತಾನಾಗ ತಾನೇ ಮಲ್ಕೊಂಡಾಗ ಬೆವರು ಕಿತ್ಕೊಳೋದು, ಹಾಗೂ ನಿಮಗೆ ಬೆಚ್ಚಿ ಬೀಳೋದು, ಮೈಕಲ್ಲೆಲ್ಲ ನೋವು ಕಾಣಿಸ್ಕೊಳೋದು, ಹಾಗೂ ಯಾವುದೇ ಒಂದು ಸರ್ಪಗಳಲ್ಲಿ ನಿಮ್ಮ ಒಂದು ಸ್ವಪ್ನದಲ್ಲಿ ಸರ್ಪಗಳು ಕಾಣೋದು, ಇಂಥರ ಅಶುಭ ಒಂದು ಸೂಚನೆಗಳು ಕೊಡ್ತಾ ಇದೆ ಅಂದರೆ ಅವರಿಗೆ ಸ್ವಲ್ಪ ಆತಂಕದ ದುಗುಡ, ಅಂದರೆ ಭಯ ಹೋದ ವಾತಾವರಣಗಳು ನಿಮಗೆ ಇರುತ್ತೆ ಅಂತ ವಿಷಯಗಳು. ಅದೇ ರೀತಿಯಲ್ಲಿ ಸಹ ಅದು ಬಿಟ್ಟರೆ ಬೇರೆ ಯಾವುದೇ ಒಂದು ಪ್ರಾಣಗಂಡಾಂತರ ಆಗಲಿ ಹಾಗೂ ಅತಿ ಹೆಚ್ಚಾದ ಒಂದು ನಷ್ಟಗಳಾಗಲಿ ಯಾವುದೂ ಈ ವೃಷಭ ರಾಶಿಯವರಿಗೆ ಬರೋದಿಲ್ಲ. ಅದೇ ರೀತಿ ರಾಶಾಧಿಪತಿಯೂ ಸಹ ನಿಮಗೆ ಶುಕ್ರ ಆಗಿರೋದ್ರಿಂದ ನಿಮ್ಮ ಒಂದು ವೃಷಭ ರಾಶಿಯವರಿಗೆ ದಿನಾಂಕ ಅಮಾವಾಸ್ಯೆ ಆದ ನಂತರ ನಿಮಗೆ ಮೂರನೇ ಮನೆಗೆ ಸಂಚಾರಗಳು ಶನಿ ಒಂದು ಶುಕ್ರ ಆಗಿರೋದ್ರಿಂದ ನಿಮಗೆ ಒಳ್ಳೆಯ ಒಂದು ವಸ್ತು ಹಾಗೂ ಒಳ್ಳೆಯ ಮನೆ, ಒಳ್ಳೆಯ ಪ್ರಾಪರ್ಟಿಗಳು ಹಾಗೂ ಯಾವುದೇ ಖರೀದಿ ಮಾಡೋ ಯೋಗನೂ ಸಹ ನಿಮಗೆ ಸಿಗತ್ತೆ ವೀಕ್ಷಕರು. ಅತಿ ಹೆಚ್ಚಾಗಿ ನೀವೇನು ಮಾಡಬೇಕು ವೃಷಭ ರಾಶಿಯವರಿಗೆ, ಅಮ್ಮನವರಾದ, ಯಾಕಂದರೆ ರಾಜರಾಜೇಶ್ವರಿ ಆಗಿರ್ಬೋದು, ಇಲ್ಲ ಹೊರನಾಡು ಅನ್ನಪೂರ್ಣೇಶ್ವರಿ ಆಗಿರ್ಬೋದು, ಚಾಮುಂಡೇಶ್ವರಿ ಆಗಿರ್ಬೋದು, ಹಾಗೂ ಅಣ್ಣಮ್ಮ ದೇವಿ ಆಗಿರ್ಬೋದು, ಹೋಗಿ ಮೊದಲು ನಿಮ್ಮ ಕುಟುಂಬದವರಿಂದ ಒಂದು ದಾಂಪತ್ಯ ಸಮೇತರಾರ ಹೋಗಿ, ಇಲ್ಲ ಮದುವೆ ಆಗಿಲ್ಲ ಅಂದರೆ ತಾಯಿನ ಕರ್ಕೊಂಡು ಹೋಗಿ ನೀವು ಒಂದು ದೇವಿಗೆ ಮಡಿಲಕ್ಕಿಗಳನ್ನು ತುಂಬಿಸಿ ಸಂಕಲ್ಪಗಳನ್ನು ಮಾಡಿ ಶ್ರದ್ಧಾಭಕ್ತಿಯಿಂದ ನೀವು ಕಾರ್ಯಗಳನ್ನು ಮಾಡಿಕೊಂಡು ಹೋದರೆ ನಿಮಗೆ ಒಳ್ಳೆಯ ಭವಿಷ್ಯ ಮುಂದಿನ ಜೀವನದಲ್ಲಿ ನಿಮಗೆ ಸಿಗುತ್ತೆ ವೀಕ್ಷಕ. ಹಾಗೂ ಅತಿ ಎಚ್ಚರಿಕೆಯಿಂದ ಇರಿ, ವಾಹನದಲ್ಲಿ ಸ್ವಲ್ಪ ನಿಧಾನಗತಿಯಲ್ಲಿ ನೀವು ಚಲಾವಣೆ ಮಾಡಿಕೊಳ್ಳಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.